ಎಲ್ಲ ನಿನ್ನ ಬರಂಟ್ಲೇನ ಆಗೈತಿ, ಇದೀಗ ಹಾಲು ಬಿದ್ದಾವು. ಇವ ವಯ ಇದ್ದಾಗ ಅಟ್ಟ ಮುಟ್ತಾನನ್ರಿ, ವಯಸ್ಸಾದ ಮೇಲೆ ಒಂದು ಜುಲಿ ಕಾಯತ್ತಿರ್ತದಲ್ಲ.
ಇಲ್ಲ, ವಯಸ್ಸು ಆದವ್ರನ್ನ ಕೇಳಲ್ಲ, ನಮ್ಮ ಮನ್ಯಾನ ಕೇಳ್ತಿ.
ಈ ಕಡೆ ತಗೊಂಡ್ರಿ ಸಿಗ್ನಲ್ ಐತ, ನಮ್ ಕಡೆ ಬೇಡ ಅಂತಾರ ಇವ್ರು. ಅದಕ್ಕ ಗಂಡನ ಮನೆಗೆ ಬಂದ ಬಳಕ ಎದಿಗೆ ಹಾಲು ಬಿದ್ದಾವು, ಗಂಡ ಮುಟ್ಟಿದ ಬಳಕ ಬಿದ್ದಾವು. ಇವು ಗಂಡ ವಯ ಇದ್ದಾಗ ಅಟ್ಟ ಮುಟ್ಟಿ ಬಿಡ್ತಾನ, ಮುಂದ 50 ವರ್ಷ 70 ವರ್ಷ ಆದತ್ ಯಾಕೆ ಮುಟ್ಟಂಗಿಲ್ಲನ?
ಏ, 80.
ಅವಾಗ ಒಂದು ಜುಲಿಕ್ ಹೋಗತ್ತಿರ್ತೈತಿ.
ಏ, 80.
ಮತ್ತ ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ ಒಪ್ಪಗೋಣು. ಮತ್ತ ಮುಂದೆ ಹಂಗ ವಯಸ್ಸಾದ ಬಳಕ ಮುಟ್ಕೋತ ಇರ್ತಿಲ್ಲ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಯಾವ ಹೇಳ್ಯಾನ ಯಾಂಬಲ್ಲ ಅವ್ನ್ ಮುಟ್ಟಾನ ಹಾಲು ಬರ್ತಾವತ್ತ.
Battery is low, switch off. ಏ ಸತ್ವ ತಗೋಬೇಕಂದ್ರ ನನ್ನ ಅನಸೂಯನ ಅವರ ಗರ್ವ ಹರಣ ಮಾಡಿ ಬಿಟ್ಟಳ ಮೂರು ಮಂದಿನ. ಕೂಸ ಮಾಡಿ ಅಡ್ಸಳ ದೇವರ ಸತ್ವ ಉಳಿತ ಅಲ್ಲೇನ, ನಿಮದ ಉಳಿತ ಅಲ್ಲೇನ? ಏ ಹಿಂದಾದ್ರೂ ಯಾವ ದೇವರ ರೀತಿಯ ನಡೆದ ಮಾಡಿದ ಕರ್ಮ ದೇವರಿಗೆ ಆದ್ರೂ ಅವು ಬಿಟ್ಟಿವ್ರು. ಮಾಡಿದ ಕರ್ಮ ದೇವರಿಗೆ ಆದ್ರೂ ಅದು ಬಿಟ್ಟಿಲ್ಲೋ ಬೆನ್ನ. ಏದೋ ಅಲದ ಗಂಡ ಹಾಡೋರ್ ಏನೇನ ಹೇಳ್ತಾರ. ಏ ಪಂಢರಪುರದ ವಿಠ್ಠಲನ ತಂದ ನಿಂದ್ರಿಸಿ ಮಂದ್ಯಾಗ. ತಮ್ಮ ವಿಠ್ಠಲ ಬಾಳ ದೊಡ್ಡ ಮಂದಿ ಕೂಡಿದ ಸಭದಾಗ. ಆ ವಿಠ್ಠಲ ಸುದ್ದಿಯ ತಗದ ಕೊಡುವೆ ಆಯರ ಸಂಘದಾಗ. ಏ ಒಂದಾನೊಂದ ಟೈಮದೊಳಗ ಕೇಳ ತಮ್ಮ ಹೆಂಗ ಆಯ್ತು. ಏ ಸಂತ ಸಕ್ಕು ಬಾಯಿ ಎದ್ದಳು ಆಗಿನ ಗಳಿಗೆ. ಆಷಾಢವಾರಿ ದಿಂಡಿ ನಡೆದಿತ್ತಪ್ಪ ಆಗಿನ ಗಳಿಗ್ಯಾಗ. ಆಷಾಢವಾರಿ ದಿಂಡಿ ಒಳಗ ಸಕ್ಕು ಬಾಯಿ ಹೊಂಟವ. ಏ ಪಂಢರಪುರಕ್ಕ ಹೋಗಿ ನಿತ್ತಳ ಆಗಿನ ಕ್ಷಣದಾಗ.
ಕೆಟ್ಟ ಗಳಿಗೆ ಹತ್ತಿ ತಪ್ಪ ಕೇಳ್ರಿ ಸಕ್ಕು ಬಾಯಿಗೆ. ಅಲ್ಲಿ ಸಕ್ಕು ಬಾಯಿ ಮರಣ ಆಯ್ತು ಪಂಡರಪುರದಾಗ. ಏ ನನ್ನ ಸನ್ನಿಧಾನಕ್ಕ ಬಂದ ಸಕುನ ಪ್ರಾಣ ಹೋಗೈತೆ ಅಂದ್ರ, ಏ ನನ್ನ ಹೆಸರ ಕೆಡ್ತೈತೆ ಅಂದ ಭೂಮಿ ತಲೆ ಮ್ಯಾಗ. ಒಟ್ಟ ಭಕ್ತರ ಭಕ್ತಿ ಉಳಿಯುವುದಿಲ್ಲ ದೇವರ ಮ್ಯಾಗ. ಭಕ್ತರ ಭಕ್ತಿ ಉಳಿದಿಲ್ಲ ಅಂತ ವಿಠಲ ನಿತ್ತ ವಿಚಾರ ಮಾಡಿ, ಏ ನಾನೇ ಸಕ್ಕು ಬಾಯಿ ಆಗ್ಬೇಕಂದು ಮನದಾಗ. ಸ್ವತಃ ವಿಠಲ ಸಹಿತ ಸೀರೆ ಉಟ್ಟ ನಿತ್ತು ಆವಾಗ. ವಿಠಲ ಗಂಡ ದೇವ್ರ ಯಾಕ ಸೀರೆ ಉಟ್ಟು ಆವಾಗ, ತಮ್ಮ ಉಟ್ಟನ ಆವಾಗ. ಏ ಸಕುಬಾಯಿ ಸೀರೆ ಉಟ್ಟ ಆಕಿ ಗಂಡ ಮನೆಗೆ ಬಂದು,
ಏನ್ ಮಾಡಿದ?
ಏ ಕಸ ಮುಸ್ರಿ ಮಾಡ್ತಿದ್ದಪ್ಪ ಆಕಿಯ ಮನೆಯ, ರೊಟ್ಟಿ ಒಣಗಿ ಸಹಿತ ಮಾಡತ್ತಿದ್ದ ನಡುವಿನ ಕೋಲಿದಾಗ. ವಿಠಲ ಸೀರೆ ಉಟ್ಟ ನಂಬುದ ಆಕಿಯ ಗಂಡಗ ಗೊತ್ತ ಇಲ್ಲ. ಏ ನನ್ನ ಹೆಂಡತಿ ಅಂತ ತಿಳಿದ ಗಂಡ ಆವಾಗ ಬರೇ ಕೈಕಾಲ ಒತ್ತದ ಎಟ್ಟ ದಿವಸ ನಡೀತದ ಮನೆಯಾಗ. ಇದು ಗಂಡನ ತಲೆ ಕೆಟ್ಟಿ ತಪ್ಪ 12 ಗಂಟೆದಾಗ. ಏ ನನ್ನ ಹೆಂಡತಿ ಅಂತ ತಿಳಿದ ಕೈಯ ಹಿಡದ ಜಗ್ಗತಾನು. ಏ ವಿಠಲ ಕೂತ ಅಳತಿದ್ದಪ್ಪ ಕೋಲಿದ ಒಳ, ತಾಯಿ ರುಕ್ಮಾದೇವಿನ ನೆನೆಯ ತಾನೋ ಆಗಿನ ಗಳಿಗ್ಯಾಗ. ಒಂದಗದ ಆಗಬೇಕಾಗೈತಿ.
ಏನ್ ತೆಗಿ?
ಪಂಡ್ರಾಪುರದ ಇಟ್ಟಲ ದೊಡ್ಡವ. ಏ ಇಟ್ಟಲ್ನ ಮಾರಿದ. ಸಕುಬಾಯಿ ಪ್ರಾಣ ಹೋದಾಗ ನೀಟ ಗಂಡಗಚ್ಚಿ ಹಾಕೊಂಡು, ಏ ನಿನ್ನ ಹೆಂಡತಿ ಪಂಡ್ರಾಪುರದಾಗ ಬಂದು ತೀರ್ಕೊಂಡಳು, ಮತ್ತಾಕಿ ಕಾಳಜಿ ಮಾಡ್ಲಕ್ ಹೋಗ್ಬೇಡ, ಸತ್ತಾಳ ಅಂತ ಹೇಳ್ಬೇಕಾಗಿತ್ತಲ್ಲ ನೀಟ್ ಗಂಡಾಳಾಗಿ ಬಂದಾಕಿ ಮನ್ಯಾಗ. ಸ್ವತಃ ಸಕ್ಕುಬಾಯಿ ಅವತಾರ ತೊಟ್ಟ ನಿತ್ಯಲ್ಲೋ ಪಂಡ್ರಾಪುರದ ವಿಠಲ. ಸೀರೆ ಉಟ್ಟ, ಸ್ವಂಟಕ್ಕ ಡಾಬ ಸುತ್ತಿದ, ಮೂಗನ್ಯಾಗ ನತ್ ಹಾಕಿದ, ಕೊಳ್ಳಾಗ ತಾಳಿ ಕಟ್ಟಿದ, ಎಲ್ಲ ಮಾಡ್ಕೊಂಡ ಆಕಿ ಮನ್ಯಾಗ ಹೋಗಿ ನಿತ್ತ.
ಉಟ್ಟ. ಎಲ್ಲ ಮಾಡಿದ.
ಒಂದ್ ಆತ ದನಗಳು ಹೆಂಡ ಕಸ ಮಾಡ್ಲಾತ, ಕಸ ಹುಡುಗಲಾತ, ಬಾಂಡೆ ಬೆಳಗಲಾತ, ರೊಟ್ಟಿ ಮಾಡ್ಲಾತ, ಒಣಗಿ ಮಾಡ್ಲಾತ.
ಎಲ್ಲ
ಎಲ್ಲ ಮಾಡ್ಲಕತ್ತ. ಸಕ್ಕುಬಾಯಿ ಗಂಡಗ ಗೊತ್ತಿದ್ದಿದ್ದಿಲ್ಲ. ಇವ್ ವಿಠ್ಠಲ ಬಂದ ನನ್ನ ಮನ್ಯಾಗ ಅನ್ನೋದು.
ಹೌದ್ ಮತ್ತ.
ವಿಠ್ಠಲದಾನ ಸಕ್ಕುಬಾಯಿ ಗಂಡ ಗೊತ್ತಿದ್ದಿದ್ದಿಲ್ಲ.
ಅವ್ ನನ್ನ ಹೆಂಡ್ತಿನ ಅದಾಳ.
ಇದು ನನ್ನ ಹೆಂಡ್ತಿನದಾಳ ತಿಳಿದಿತ್ತಿದ ಸೀರಿದಾನಿಗಾಗ ಇತ್ರಿ.
ಹಾ, ಹಾ, ಹಾ.
ಈ ಕಣ್ಣಲ್ಲೇ ನೋಡಿದ್ದವ, ಅಂತರಾಳ ಕಣ್ಣಲ್ಲೇ ನೋಡಿದ್ದಿಲ್ಲ. ಕಣ್ಣುನು ಎರಡು ಇರ್ತಾವ್ರಿ ಮನುಷ್ಯನಲ್ಲಿ.
ಹಾ, ಹಾ.
ಒಂದು ಜ್ಞಾನದ ಕಣ್ಣ, ಒಂದು ಅಜ್ಞಾನದ ಕಣ್ಣ.
ಹೌದ್.
ಈಗ ಇನ್ನಾದ್ರೂ ಸಹಿತ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ ಇವೇನು ಆರು ಗುಣಗಳದಾವಲ್ಲ, ಪಕ್ಕ ನಮಗ ಜ್ಞಾನದ ಕಣ್ಣ ತೆರೆಗುಡುವಲ್ಲ, ಹಾಕಿ ನಮ್ಮನ್ನ ಮುಚ್ಚಲಕ್ ಹತ್ಯಾವ ಇಲ್ಲಿ.
ಹೌದು.
ಅನಾಂಟ್ಲೇನ ಅಲ್ಲೆಲ್ಲಿಗೆ ಅಲ್ಲೆಲ್ಲಿಗೆ ಎಲ್ಲೆಲ್ಲಿ ಹೆಂಗ ಹೆಂಗ ಆಲತ್ಯಾವ ಗೊತ್ತೇನ್ರಿ?
ಹೆಂಗ್ ಬೇಕಾದಂಗ.
18 ವರ್ಷದ ಹುಡುಗಿಯರ ಮ್ಯಾಗ ಬಲಾತ್ಕಾರ ಆಗ್ಲಕತ್ಯಾವು.
ಹಾ, ಹಾ.
ಅವುಗಳನ್ನ ನೋಡುವಾರ ಈಗಿನ ದಿನಮಾನದೊಳಗ ಅಕ್ಕಂಗ್ಯಾರ ನೋಡುವಾರ, ಅಣ್ಣತಮ್ಮರು ನೋಡುವಾರು. ಅಂತಾವ್ ಕೆಟ್ಟ ಕಲಿಯುಗ ಅದ ಇದು. ಇದೊಮ್ಮೆ ಬುಡುಮೇಲಾಗಿ ಹೋಗುದೈತಿ ಇದು.
ಹಾ, ಹಾ.
ಇದ್ರದ್ದು ಬಂದತಿ ಟೈಮ್ ಸರದ. ಇದೊಮ್ಮೆ ಕರ್ಮ ತುಂಬಿ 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 ಬುಡಮೇಲಾಗಿ ಯಾವಾಗ ಹೋಗ್ತೈತಿ ನೋಡ, ಕಲಿಯುಗ ಮುಗಿದ ಮೇಲೆ ಆಮ್ಯಾಗ ಆಗೋದೈತಿ ನೋಡ್ರಿ. ಮತ್ತ ತೆಲಿಯುಗ ಬರೇ ಈಗ ದೀಡ್ ಮೊಳದ ಮನುಷ್ಯ ಬರೋದೈತಿನ. ಇದು 3.5 ಮೊಳ ಐತಿ, ಇನ್ನ ದೀಡ್ ಮೊಳದ ಒಂದು ಬಂದು ಹೋಗೋದೈತಿ ಇದ್ರೊಳಗ.
ಬುಡಮೇಲ್ ಆಗುವಲ್ಲ.
ಅಲ್ಲೇ ಕಡ್ಲಿ ಗಿಡ ಸುತ್ತ ಬಡದಾಡುದ್ರಿ. ಹಂಗ ಯಾವಾಗ ವಿಠ್ಠಲ ಸುಮ್ಮ ಕುಂಡ್ರಲಿಲ್ಲ ಮನ್ಯಾಗ, ಇವ ಗಂಡ ನನ್ನ ಹ್ಯಾಣ್ತಿದಳತ್ತ ತಿಳಿದ. ಕಾತಿ ಸಕ್ಕುಬಾಯಿ ಹಂಗ ತನ್ನ ಅವತಾರ ಇದ್ದಾಗ ತನ್ನ ಗಂಡ ತೆಕ್ಕಿದ್ದ ಕೈಕಾಲು ಒತ್ತುತ್ತಿದ್ದಳಲ್ಲ, ಹಂಗ ದಿವಸ ಕೈಕಾಲು ಒತ್ತಿದಳು. ಇವ ವಿಠ್ಠಲ ಕೈಕಾಲು ಒತ್ತಿದ್ದಿಲ್ಲ ಇವ ಗಂಡಂದ.
ಹಾ, ಹಾ.
ಇವಂದ, ಯಾಕ ಸಕ್ಕು, ಮತ್ ದಿನನಿತ್ಯ ಮನ್ಯಾಗಿದ್ದಾಗ ನನ್ನ ಕೈಕಾಲು ಒತ್ತಿದ್ದಿ, 4 ದಿವಸ ಆತ್ ಯಾಕೋ ನಿನ್ನಲ್ಲಿ ಫರಕ್ ಆಗ್ಯದ ನೋಡ್, ನನ್ನ ಕೈಕಾಲು ಒತ್ತುವಾಲಿನಿ ಅಂದ.
ಹಾ, ಹಾ.
ಆತು, ಒಂದ್ ದಿವಸ ಕೈನೂ ಒತ್ತಿದ, ಒಂದ್ ದಿವಸ ಕಾಲುನು ಒತ್ತಿದ, ಒಂದ್ ದಿವಸ ಮೈನೂ ಒತ್ತಿದ. ಒತ್ತುದ ಎಷ್ಟು ದಿವಸ ಇರ್ತದ್ರಿ ಮನ್ಯಾಗ?
ಒಂದ್ ದಿವಸ ಕುತ್ತಿಗೆ ಒತ್ತಬೇಕಾಗಿತ್ತ ಒಂದು.
ಒತ್ತುದ ಎಷ್ಟು ದಿವಸ ಹೊಳ್ಳಿ ಒತ್ತಿಸ್ಕೊಳ್ದ ಒತ್ತು ನೋಡ್ರಿ ಇವ್ರು ವಿಠ್ಠಲಗ. ಅವಾಗ ಇವ್ ಯಾನ್ ಮಾಡ್ಲತ್ತಿದ ತಲಿ ಕೆಟ್ಟ ಗಂಡ?
ಏನ್ ಮಾಡಿದ?
ಹ್ಯಾಣ್ತದಳತ್ತೇಳಿ ರಾತ್ರಿ ಹಾಂಗ ಹೆಚ್ಚು ಕಮ್ಮಿ ಟೈಮ್ 12, 1 ಆಯ್ತು. ಕಾಮ ಪ್ರೀಡಿ ತಯಾರಾತವನಲ್ಲಿ. ರಾತ್ರಿ 12 ಆತಾವ, ಲೈಟ್ ಆರಿಸ್ತಿದ್ದ, ಇವ್ ಎದ್ದು ಲೈಟ್ ಹಚ್ಚುತ್ತಿದ್ದ.
ಹಾ, ಇದ ನಡೀತಿ ಬೆಳ್ತಾನ.
ಬೆಳ್ತಾನ ಇದ ನಡೀತಿ. ಯಾಕ ಸಕ್ಕು ಅಂದವ. ಯಾಕ ಪೈಲ ಹೆಂಗ್ ಗಪ್ ಇರ್ತಿದಿ, ಈಗ ಯಾಕ್ ಗಪ್ ಇರುವಲ್ಲಿ, ಏನಾಗೈತಿ? ಇವಂದ, ಸೀರೆ ಉಟ್ಟನಿ ಖರೆ, ಒಳಗೊಂದು ಬ್ಯಾರೇನ ಐತಿ.
ಹಾ, ಆದಾಗದ್ ನಿಗೂ ಮಾತಲ್ಲ.
ನಿನ್ನ ಕೈಕಾಲು ಒತ್ತುತ್ತನ ಖರೆ, ಒತ್ತಿಸ್ಕೊಳ್ಳೋದು ನನಗ ನೇಗಂಗಿಲ್ಲ ಅಂದ. ಅವ ಒಂದ್ ಅಗದ ಮಾಡ್ಬೇಕಾಗಿತ್ತು.
ಯಾನ?
ಅವ್ನ್ ಲೈಟ್ ಆರಿಸಿ ಒಮ್ಮೆ ಒತ್ತಿ ಬಿಡ್ಬೇಕಾಗಿತ್ತು. ಇವ್ ಪಂಢರಪುರದ ಇಟ್ಟಲ್ಲಿ ಬರ್ತೀನಿ ನೋಡ್ತೀನಿ.
ಅದ ಹಂಗಿಲ್ಲ ಅದು.
ಹಂಗ.
ಅವ ಗೊತ್ತಿತ್ತ ಅದು.
ಯಾಕಂದ್ರ ಯಾವಾಗ ರುಕ್ಮಾಗ ಹೇಳ್ತಾನೆ, ಏ ರುಕ್ಮಿಣಿ, ಮೊದಲ ಸಕ್ಕುನಿ ಎಬಸ್ಕೊಂಡು ತಗೊಂಡ ಬಾ.
ಇಲ್ಲಾಂದ್ರೆ ಘಾತ ಮಾಡ್ತಾನೆ ಇವ.
ಗಾತ ಮಾಡ್ತಾನೆ. ಯಾಕಂದ್ರ ನಂದು ಪರಿಸ್ಥಿತಿ ಫಲಕ್ಕೆ ಆಗ್ತತಿ ಇಲ್ಲಿ. ಮೊದಲ ಆಕಿನ ತಗೊಂಡ ಬಾತ್. ಯಾವಾಗ ಆಕಿ ಹೆಸರು ಕೊಂಡಾಡಿದಿಲ್ಲ, ಅವಾಗ ಸಕ್ಕುಬಾಯಿನ ತಗೊಂಡ ಬಂದ ನಿನ್ನ ಮೆಟ್ಟಿಗೆ ಹಚ್ಚಿ ಬಿಟ್ಟಾಳ ಜಗತ್ತಿನೊಳಗ. ಮತ್ತ ನೀ ನನ್ನ ಮೆಟ್ಟಿಗೆ ಹಚ್ಚೇನಿ ಅಂತ ಹೇಳ್ತಿ.
ಹೇಳ್ತಾನ.
ನೀನು ಹೇಳುದ ಬರೇ ಬಾಯಿ ತುಂಡಿ ಆತ, ನಾ ನಿನ್ನ ಪುರಾಣ ಲೇಖಿ ಮೆಟ್ಟಿಗೆ ಹಚ್ಚೇನಿ. ಯಾವ ನಿಮ್ಮ ಸತ್ಯವಾನನ ಪ್ರಾಣ ಯಮಲೋಕಕ್ಕೆ ತಗೊಂಡು ಹೋಗಿದ್ದ ಯಮರಾಜ.
ನನ್ನ ತಾಯಿ ಸಾವಿತ್ರಿ ಯಮಲೋಕಕ್ಕೆ ಹೋಗಿ ಯಮರಾಜನ ಸಂಗಟ ಹೋರಾಡಿ ತನ್ನ ಗಂಡನ ಪ್ರಾಣ ಮರಳಿ ತನ್ನ ಮೆಟ್ಟಿಗೆ ಹಚ್ಚಿಬಿಟ್ಟ. ಜಗದಾಗ ಸತ್ಯವಾನ ಸಾವಿತ್ರಿ ಅಂತ ಜಯ ಗಳಿಸ್ಯಾಳ.
ಸತ್ತ ಗಂಡನ ಜೀವ ಮಾಡ್ಯಾಳ.
ಸತ್ತ ಗಂಡನ ಜೀವ ಮಾಡ್ಯಾಳ. ಇವ್ರು ಮಾಡ್ತಾರನ್ರಿ?
ಏ ಸತ್ತ.
ಚಲೋ ಇದ್ದದ ಹೆಂಡತಿಗೆ ಒಂದು ಚರಿಗೆ ನೀರು ಕುಡ್ದಾಗದಾಗಂಗಿಲ್ಲ.
ಹಾ.
ಮಾಡ್ಕೊಂಡ ಹೆಂಡತಿನ, ಕಮ್ಮಗ ಮಾಡ್ಕೊಂಡ ಹೆಂಡತಿನ ಯಾವಂದರೆ ಮಾತು ಕೇಳಿ ಯಾವನ ಕೈಯಾಗರೆ ಕೊಟ್ಟು ಬರೋ ಕಂಪನಿನಿಂದ. ಇದು ನಮ್ಮದು ಹಿಂಗ.
ಹಾ.
ಗರಿಸಿನ್ಯಾಗ ಗೂಟ ಹೊಡೆದಂಗ ಹಾಡಿಕೆ ಮಾಡಿರ್ಬೇಕತೇ. ಬರೇ ನಿಂದ ಬಾಯಿ ತುಂಡಿ, ಬರೇ ಗರಿಸಿನ್ಯಾಗ ಗೂಟ ಹೊಡೆದಂಗತ ಬಾಯಿ ತುಂಡಿ ಆತು.
ಹಾ.
ನಮ್ಮದು ಗಚ್ಚೆ. ನಾವು ಮಾತಾಡಂಗಿಲ್ಲ.
ಹೆಂಗ? ಹಾ.
ಕೈಲಿ ಆಗ್ಲಿಕ್ಕ ಮೈಯೆಲ್ಲ ಹರ್ಕೊಳ್ಳೋರಲ್ಲ ನಾವು.
ಹೌದ್.
ಪಕ್ಕ ಪುರಾಣ ಲೆಕ್ಕಲೇನ ಅಂದ್ರ ಮಸಬಿನಾಳ ವಿದ್ಯಾ ಅಂತ ಹೇಳಿ ಕರ್ನಾಟಕ ಮಹಾರಾಷ್ಟ್ರದೊಳಗ ಮಹಾರಾಷ್ಟ್ರ ಕೇಸರಿ ಅಂತ ಹೇಳಿ ಹೆಸರು ತಗೊಂಡನಿ.
ಹಾ.
ಮತ್ತ ಈಗ ಒಂದ್ 4 ದಿವಸ ಪದ ಕಲಿತು ಬಂದದಿ, ಏನು ನೀ ಜಿಗದ್ಯಾಡ್ತೀಯೋ, ಏನು ನಿನ್ನ ಲ್ಯಾಕೋ, ಏನು ಬಾಯೋ.
ಹಾ.
ಇರ್ಲಿ, ಬಾಳ ಶಾನ್ಯದಿ ಇರುವಲ್ಲಕ ನಿನ್ನ ಕಲಾ ನಿನ್ನ ಸಂಗಟ.
ಹಾ.
ಮತ್ತ ಇದು ಅಲ್ಲದ.
ಏನ್ ಹೇಳ್ತಾನ?
ಇನ್ನೊಂದು ಮಾತು ಹೇಳೇನ್ರಿ.
ಏನ್ ಹೇಳ್ತಾನ?
ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ, ಮರಣಿಲ್ಲ, ಹಸು ಇಲ್ಲ, ತ್ರಶ ಇಲ್ಲ.
ಹಾ.
ದೇವರಿಗೆ ಸಾವಿಲ್ಲ, ಕೇಡಿಲ್ಲ, ಜನನಿಲ್ಲ ಅಂತ ಹೇಳಿ.
ಸಾವಿಲ್ಲ.
ದೇವರಿಗೆ ಸಾವಿಲ್ಲ ಅಂತನೇ ಹೇಳ್ತಿ.
ಹೌದ್.
ಮತ್ ದೇವರುಗಳು ಒಂದೆರಡು ದೇವ್ರದಾವ ಸತ್ತಾವಿದ ಕಲಿಯುಗದಾಗ ಸದ್ದ ಚಾಲ್ತಿ ಐತಿ ಈಗ.
ಹಾ.
ವರ್ಷಕ್ಕೊಮ್ಮೆ ಹುಟ್ಟುತ್ತದ್ರಿ.
ಹಾ.
ಜೋಕುಮಾರ ಇದು ಒಂದು ದೇವ್ರ, ಜೋಕುಮಾರನು ಒಂದು ದೇವ್ರ. ಹಾ, ದೇವರಿಗೆ ಸಾವಿಲ್ಲ ಅಂತ ಹೇಳಿದೆಲ್ಲ ಏ ಕಂಬೋಗಿ ಜೋಕುಮಾರ.
ಅದಾವ.
ಬಾತೇನ ನನಗೆ ಹೇಳ್ತಾನ್ರಿ ಅಲ್ಲಿ ಚಾ ಅಂಗಡಿಗೆ ಬಾತೇನತೇ. ನನ್ನ ಅಭಿಮಾನಿ ಬಳಗ ಬಂದಿತ್ತು 10 ಮಂದಿ. ನನಗೆ ಹಿಂದೆ ಕಾಕಾ ಬಾಬಾಗಳು ಅಣ್ಣತಮ್ಮರು ಬಂದಿದ್ರು.
ಹಾ.
ಅಟ್ಟು ಮಂದಿಗೆಲ್ಲ ಚಾ ಕುಡಿಸ್ಕೊತ್ ನಾ ಹೊರಗೆ ಬಂದು ನಿಂತಿದ್ನಿ.
ಅಲ್ಲೇ ಬಾ.
ಚಾ ಕೋಲೆಕ್ ಬರ್ಲೇನಂತ ಕೇಳ್ತಿದ್ದಿ. ಈಗ ಬಾತೇನ ಹಾಳಗೋಡಿಗೆಲ್ಲೇ.
ಇವ್ ಬರೇ ಕೋಲೇಕ ಬರ ಇವ್.
ಕೋಲೆ ಬಿಟ್ರೆ ಕೆಲಸ ಇಲ್ಲ.
ಮತ್ತೊಂದ್
ಇನ್ ನಾ ಒಂದ್ ಮಾತನ್ಯಂದ್ರ ರೀ.
ಏನ?
ಕೋಲೆಕ್ರ ಎಷ್ಟು ಸಲ ಬರ್ತೀಯತ್?
ಒಮ್ಮೆ ಒಮ್ಮೆ ರಗಡಾತ.
ಒಂದ್ ಬಿಟ್ಟು ಎರಡನೇದಕ್ಕೆ ನೀನು ಅಡ್ಮಿಟ್ ಮಾಡೋದು, ಆಂಬುಲೆನ್ಸ್ ಗಾಡಿನ ತರೋದು ಅಕಡದ.
ಇವನು ಓದ್ ಹೋಗಿಬೇಕಾಕತಿ.
ಅದು ಹೆಂಗ್ರಿ? ಒಂದ್ ಬಿಟ್ಟು ಎರಡನೇದಕ್ಕೆ ಬ್ಯಾಟ್ರಿ ಲೋನ್.
ಹಾ.
ಮತ್ತ ಸೂಜ್ ಮತ್ತೆ ಬ್ಯಾಟ್ರಿ ಚಾರ್ಜ್ ಆಗ್ಬೇಕಾದ್ರ ನಮ್ಮ ಬೋರ್ಡಿಗೆ ಬರ್ಬೇಕಿಲ್ಲಿ.
ಇಲ್ಲೇ ಬರ್ಬೇಕ.
ನಾವ್ ಇದ್ದಾಗ ನೋಡು ಮತ್ತ ಫುಲ್ ಬ್ಯಾಟ್ರಿ 100 ಸ್ಪೀಡ್.
ಹಾ.
ಇರ್ಲಿಕ್ಕ ಕಾಕ ಹೆಂಗ್ ಹೂವತ್ತ ನೋಡು.
ಅದು ಖರೆ ಐತೆ ತಾವ.
ನಮ್ಮ ಅದೇನಂತಾರಲ್ಲ, ನನ್ನ ಮಾತು ಕೇಳಿದ್ರ ಬ್ಯಾಟ್ರಿ ಲೋ ಆದ ಸಹಿತ ಚಾರ್ಜ್ ಆಗಿರ್ಬೇಕ್ರಿ ಜಾಗದ ಮ್ಯಾಗ ಸ್ಟ್ಯಾಂಡ.
ಹಿಂಗ್ ಮಾಡ್ತತಿ ಏನ್ ಹಿಂಗ್ ಮಾಡ್ತತಿ?
ಏ ಇಲ್ರಿ, ಅದು ಆಯಿ ಮತ್ತೆ ಅನಿಸ್ತೈತಿ, ಅದು ಬೇರೆ ಇರ್ಲಿ. ಅದು ಹೆಂಗ ಅಂದ್ರ ಮನ್ಯಾಗಿನ ಒಂದ್ ಸಿಗ್ನಲ್ ಅದು.
ಹೆಂಗ? ಹಾ.
ಭಾಳ ದೂರ ಬೇಡ, ಮೊನ್ನೆ ನಮ್ಮಲ್ಲಿ ಮನ್ಯಾಗ ಒಂದ್ ಸಿಗ್ನಲ್ ಆಯ್ತು.
ಸಿಗ್ನಲ್ ಆಗೈತ್ಲ.
ಹೆಂಗ್ರಿ ಮುದುಕ ಮುದುಕಿನ್ನು ಭಾಳ ಕೆಟ್ಟ ಸಿಗ್ನಲ್ ಕೊಡ್ತಾವ್ರಿಪ್ಪ.
ಹಾ ಹಾ.
ನಾವು ಹೆಂಗ್ ಮಾಡಿದೀವಿ, ನಮ್ಮ ಮನ್ಯಾಗ 3 ಅಂಕಣ ಮನಿ ಅದ.
ಹಾ.
ಒಳಗಿನ ಕೋಲೆದಾಗ ಆಯ್ ಕೂತಿತ್ತು, ಹೊರಗಿನ ಕೋಲೆದಾಗ ಮುತ್ಯ ಕೂತಿತ್ತು.
ಹಾ.
ಹಾ, ಹೊರಗಿನ ಕೋಲೆದಾಗ ಮುತ್ಯ ಕೂತಿತ್ತು, ಒಳಗಿನ ಕೋಲೆದಾಗ ಆಯ್ ಕೂತಿತ್ತು. ಇವ್ ಎರಡು ನಡಬಾರಕ ನನಗ ಒಂದ್ 4 ದಿವಸ ಸಡು ಆಗಿತ್ತಲ್ಲ ಹಾಡ್ಕಿದಿಂದ, ನಾನ್ ನಡಬಾರಕ್ ಕೂತಿದ್ನಿ.
ಹಾ ಹಾ.
ನಾ ಈ ಕಡೆ ನೋಡ್ತಿದ್ನಿ, ಹಿಂಗೊಮ್ಮೆ ನೋಡ್ತಿದ್ನಿ.
ಯಾಕ?
ಅಲ್ಲಿ ಸಿಗ್ನಲ್ ಬೇರೆ ಇದ್ದು ಯಪ್ಪ.
ಹೆಂಗ?
ಆ ಆಯಿ ಗೋಣ ಹೆಂಗ ಮಾಡ್ತಿತ್ರಿ?
ಹೆಂಗ? ಹಿಂಗ ಹಿಂಗ್ ಮಾಡ್ತತ್ತ.
ಹಿಂಗ ಮಾಡ್ತಿತ್ತು.
ಹಾ.
ಹೊರಗ ಮುತ್ಯ ಕೂತಿತ್ತಲ್ಲ.
ಹಾ ಹಾ.
ಅದ್ಯಾಕ ಹಂಗ?
ಸುಮ್ಮ ಕುಂಡ್ರಲಿಲ್ಲ ನಾನು. ಈಗ ನೀವ್ ಹೆಂಗ ನನಗೆ ಕೇಳಿರಲ್ಲ.
ಹಾ ಹಾ.
ಆಯಿ ಏನ್ಯ ನಿಂದ್ರೆ ಗೋಣಿ ಹಿಂಗ ಮಾಡ್ತದ, ಮುತ್ಯ ಅಂದ್ರೆ ಹಿಂಗ ಮಾಡ್ತದ, ಯಾಕ ಅಂತ ಕೇಳಿ.
ಹಾ.
ಕೈ ಮುದಿಕಿ ಏನ್ ಹೇಳ್ಬೇಕ್ರಿ?
ಏನ್ ಹೇಳ್ತ?
ಹರಿ ಇದ್ದಾಗ ಬಾಳ ಜಿಗಿದಾಡಿತ್ತಾಳ ಮುದೋಡೆ ಬಾಲ ಈಗ ನೋಡ್ತಾನ ಹತ್ತನು ನನಗ ಆಗುದಿಲ್ಲ ಕತೈತಿ ನೋಡದು.
ನನ್ ನಗತಿ ಎಲ್ಲ ನಿಂತೈತಿ ಅದು.
ನಂದು ಎಲ್ಲ ನಾವು ಅಲ್ಲ, ನನಗ ಆಗೋದಿಲ್ಲ. ನಿನ್ನ ನೋಡ್ತನ ಬಾ ಅಂತೇಳಿ ಇದತ್ತಿತ್ತು, ನನಗ ಆಗೋದಿಲ್ಲ ತಾದತ್ತಿತ್ತು.
ಒಳಗಿನ ಶಕ್ತಿ ಕಮ್ಮಿ ಕೆಲಸ.
ಒಳಗಿನ ಶಕ್ತಿ ದೇವತೆ ಹೋದಳಂದ್ರ ಮುಗಿದ್ ಹೋಯ್ತು. ಹಂಗ ಮತ್ ಇನ್ನೊಂದು ಮಾತು ಹೇಳ್ಯಾರಿ ಅವ್ರು.
ಏನ್ ಕೇಳ್ಯಾರ?
ಗಂಡ ಮುಟ್ಟಿದ ಬಳಕ ಎದಿಗ್ ಹಾಲು ಬೀಳ್ತಾವತ್ರಿ, ಇರ್ಲಿಕ್ಕ ಎದಿಗ್ ಹಾಲು ಬೀಳಂಗಿಲ್ಲತ್ರಿಪ್ಪ. ನನಗೊಂದ್ ಜರ ಸಂಶಯ ಬರ್ತದ್ರಿ.
ಹಾ ಹಾ.
ಗಂಡ ಮುಟ್ಟಿದ ಬಳಕ ಎದಿಗ್ ಹಾಲು ಬೀಳ್ತಾವ ಎಲ್ಲ ದೈವದೊಳಗೆ ಹೇಳಿದಿ ಒಪ್ಪಗೋಣು.
ಹಾ ಹಾ.
ನೀ ಗಂಡ ಮಾಡ್ಕೊಂಡ ಬಳಕ ಎದಿಗ್ ಹಾಲು ಬಿದ್ದು, ತವ್ರ ಮನ್ಯಾಗಂತೂ ಹಾಲು ಇದ್ದಿದ್ದಿಲ್ಲ, ಹೊಟ್ಟಿನೂ ಬಂದಿದ್ದಲ್ಲ, ನಿನ್ನ ಮನೆಗೆ ಬರಂಟ್ಲೇನ ಬಂದತಿ ಒಪ್ಪಗೋಣು.
ಏ, ಎಲ್ಲ ಜೋಡ್ನ ಇಲ್ಲ.
ಹಾ, ಎಲ್ಲ ನಿನ್ನ ಬರಂಟ್ಲೇನ ಆಗೈತಿ, ಎದಿಗ್ ಹಾಲು ಬಿದ್ದಾವು. ಇವ ವಯ ಇದ್ದಾಗ ಅಟ್ಟ ಮುಟ್ತಾನನ್ರಿ, ವಯಸ್ಸಾದ ಮೇಲೆ ಒಂದು ಜುಲಿ ಕಾಯತ್ತಿರ್ತದಲ್ಲ.
ಎಲ್ಲ ವಯಸ್ಸು ಆದವ್ರನ್ನ ಕೇಳಲ್ಲ, ನಮ್ಮ ಮನ್ಯಾನ ಕೇಳ್ತಿ.
ಈ ಕಡೆ ತಗೊಂಡ್ರಿ ಸಿಗ್ನಲ್ ಐತ, ನಮ್ ಕಡೆ ಬೇಡ ಅಂತಾರೆ ಇವ್ರು. ಅದಕ್ಕ ಗಂಡನ ಮನೆಗೆ ಬಂದ ಬಳಕ ಎದಿಗೆ ಹಾಲು ಬಿದ್ದಾವು, ಗಂಡ ಮುಟ್ಟಿದ ಬಳಕ ಬಿದ್ದಾವು. ಇವು ಗಂಡ ವಯ ಇದ್ದಾಗ ಅಟ್ಟ ಮುಟ್ಟಿ ಬಿಡ್ತಾನ, ಮುಂದ 50 ವರ್ಷ 70 ವರ್ಷ ಆದತ್ ಯಾಕೆ ಮುಟ್ಟಂಗಿಲ್ಲನ?
ಏ, 80.
ಅವಾಗ ಒಂದು ಜುಲಿಕ್ ಹೋಗತ್ತಿರ್ತತಿ.
ಏನ್ 80?
ಮತ್ತ ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವ ಒಪ್ಪಗೋಣು. ಮತ್ತ ಮುಂದೆ ಹಂಗ ವಯಸ್ಸಾದ ಬಳಕ ಮುಟ್ಕೋತ ಇರ್ತಿಲ್ಲ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಯಾವ ಹೇಳ್ಯಾನ ಯಾಂಬಲ್ಲ ಅವ್ನ್ ಮುಟ್ಟಾನ ಹಾಲು ಬರ್ತಾವತ್ತ.
Battery is low, switch off.
ಹಾಲಿನ ವ್ಯವಹಾರ ಬೇರೆ ಐತೆ.
ಅದ್ರ ಹಾಲು ಮತ್ತಿನ್ನ ಗಂಡ ಮುಟ್ಟಿದ ಬಳಕ ಹಾಲು ಬೀಳ್ತಾವತ್ತಿಲ್ಲ, ಅದ್ರ ತಗದು ಬೇರೆ. ಗಂಡನ ಮಾಡ್ಕೊಳ್ಳೋದನ್ನ ಎದಿಗೆ ಹಾಲು ಬಿದ್ದಾವ. ಹಾಲು ಮತ್ತದ ಸಮಾಜದಾಗ ಓದಿ ನೋಡು. ಬರೇ ಗೀಗಿ ಪದ ಹಾಡ್ತೀವಂದ್ರ ಆರು ಶಾಸ್ತ್ರ, 18 ಪುರಾಣ, ರಾಮಾಯಣಿ, ಮಹಾಭಾರತ, ಆಧ್ಯಾತ್ಮಿಕ ಇಟ್ಟ ಅಭ್ಯಾಸ ಮಾಡ್ರ ಗಡಿ ಎಲ್ಲಾ ಕಡೆ ತಯಾರ್ ಕಡ್ಯಾಕಾಗಂಗಿಲ್ಲ ಮನುಷ್ಯ. ಒಳಗ್ ಹಾಲು ಮತ್ತದ ವಿಷಯನು ಬಿಡುಗಡೆ ಆಗ್ತಿರ್ಬೇಕು.
ಹೆಂಗ?
ಗಂಡನ ಮಾಡ್ಕೊಂಡ್ರ ಹಾಲು ಬೀಳ್ತಾವ್ರ, ಬೀಳಂಗಿಲ್ಲ ಅಂತ ನೀ ಹೇಳ್ತಿ. ಅಕ್ಕವ ಮಾಯವ ಕುರಿ ಕಾಯಲಕ್ ಹೋಗಿದ್ರ ಅಡವ್ಯಾಗ. ಅಕ್ಕವ ಮಾಯವ ಕುರಿ ಕಾಯುತ್ತ ಹೋಗಿದ್ರ ಅಡವ್ಯಾಗ, ನಿನ್ನ ಬೀರ ದೇವರ ಬಿದ್ದಳತ್ತಿದ್ದ. ತೊಟ್ಲೊಳಗ ಬಿದ್ದಳಕ್ ಹತ್ತಿದ ಬೀರ ದೇವ್ರ. ಬೀರ ದೇವರ ಬಿದ್ದಳೋದು ನೋಡಿ ಅಕ್ಕವ ಮಾಯ ವಿಚಾರ ಮಾಡ್ತಾರ, ಯಾವ ಕೂಸದವ ಬಂಗಾರ ವರ್ಣದ ಕೂಸ ತಳ ತಳ ಹೊಳದ ಹೊಳಿಲಾತೈತಿ, ಹಿಂಗ ಅಳಕತ್ತದ ಅಂದ್ರ ನೋಡ್ಬೇಕಿದನ್ನ ಅಂತ ಹೇಳಿ ಓಡಿ ಹೋಗಿ ಅಕ್ಕವ ಮಾಯವ ನೋಡ್ತಾರ. ಕೂಸ ಬೀರದೇವರ ಅಳ್ಳಾಕತ್ತಿದ್ದ. ಯಾವ ಬೀರದೇವರ ಅಳದು ನೋಡಿರಲ್ಲ, ಮಾಯವನ ಎದಿಗೆ ಹಾಲು ಬಿದ್ದು. ಮಾಯವನ ಎದಿ ಹಾಲು ಕುಡ್ದ ಜೋಪಾನ ಜತನಾದ ನಿನ್ನ ಬೀರದೇವರ. ಏನ ಮಾಯೋಗ ಮದುವೆ ಆಗಿತ್ತೇನ್ರಿ ಅವಾಗ? ಅಲ್ಲಿ ಗಂಡ ಇಲ್ಲ. ಗಂಡನ ಮಾಡ್ಕೊಳ್ಳಾರ್ದನ ಎದಿಗೆ ಹಾಲು ಬಿದ್ದವಲೇ. ಕಂಬೋಗಿ ಸುರಪ್ಪ ಊರುಪಾಟಿ ಹೊಂತಿನ ತಟ್ಟು ಸುಲದಂಗ ಸುಲದ ನಿಮ್ಮ ಅಪ್ಪನ ಜಾತ್ರೆಯಾಗ ಮೂರು ಮಂದಿದು.
ಬಾಕಿ.
ಸುಮ್ಮ ಅಟ್ಟ ಮುಚ್ಕೊಂಡಿರು. ನೀ ಎಟ್ಟು ನೀರ್ನ್ಯಾಗ ಮೀನ ಹಿಡಿತಿ ಅನ್ನೋದು ನಿನ್ನ ಅರಬಾಟ ಗೊತ್ತದ ನನಗ. ನಿನ್ನೆ ಬೆಳೆದದಿ.
ನೀನು ಬೆಳೆದಾನ.
ಡಿಲ್ಲ ಸಿಕ್ಕಿತ್ತು ಅಪೋಸಿಟ್.
ಅಪೋಸಿಟ್ ನಿನ್ನೆ ನಿನಗೆ ಡಿಲ್ಲಾ ಸಿಕ್ಕಿತ್ತು, ಬೆಳೆದದಿ. ಬೆಳಿ ನನ್ನ ಕೈಯಾಗ ನೋಡ್ನು ಹೆಂಗ ಬೆಳಿತಿ.
ಏನ್ ಬೆಳಿತಾ?
ಬೇಕಾದಂಗ. ಇದು ಒಂದ ದಿವಸ ಅಲ್ಲ, ಇನ್ನ 3 ದಿವಸ ಒತ್ತಾಟಿಗೆ ನನ್ನ ಸಂಗಟ ಹಾಡ್ಕಿ ಇಟ್ಕೋ ಒಂದು ಊರಾಗ. ಒತ್ತಾಟಿಗೆ 3 ದಿವಸ. ಕರೆ ನಿನಗ ಮಾತ್ರ ಡೊಗ್ಗಿ ಸಲಾಮ್ ಹೊಡೆದು ಹೋಗು ಮಗಳ ನಾ ಅಲ್ಲ. ಇದನ್ನ ಮೊದಲು ತಲೆಯಾಗಿರ್ಲಿ ಸುಮ್ಮ. ಯಾಕಂದ್ರ ಇರ್ಲಿ, ಇಟ್ಟೆಲ್ಲ ಹೇಳ್ಕೊತ ಬಂದದಿ. ಇನ್ನ ದೇವರ ಬದ್ದಲ ತಿಳ್ಕೊತ ಬಂದಿ, ದೇವರಿಗೆ ಸಾವಿಲ್ಲ. ಕೃಷ್ಣ ಪರಮಾತ್ಮನ ಒಂದು ದೇವ್ರ ಅದಾನ್ರಿ.
ದೇವ್ರ.